ಒಬ್ಬ ವ್ಯಕ್ತಿ ಈ ದೇಶದಲ್ಲಿ ರಾಜ್ಕುಮಾರ್ ಅಂತರ ಬದುಕಿದ್ರು. ದಿವಾಳಿಯಾದ ಒಂದು ಸಂಸ್ಥೆಗೆ ತನ್ನ ಹೆಸರೇ ಗುರಿಯಾಗಿತ್ತು. ಹೀಗೊಂದು ಟೈಮ್ನಲ್ಲಿ ಎಲ್ಲರ ಹೃದಯ ಗೆದ್ದವರು ಈ ನಡುವೆ ದೇಶದ ದೊಡ್ಡ ಕೈದಿಗಳ ಪಟ್ಟಿಯಲ್ಲಿ ಸೇರಿ ಹೋಗಿದ್ದಾರೆ. ಹೌದು, ವಿಜಯ್ ಮಲ್ಯ ಭಾರತವೇ ಕಂಡ ದೊಡ್ಡ ಬಿಸ್ನೆಸ್ ಮ್ಯಾನ್. ಅವರಿಗೆ ಸಾಲ ಎಷ್ಟಿರಬಹುದು? ಇವರು ಬಾಲ್ಯದಲ್ಲೇ ಶ್ರೀಮಂತ ಜೀವನ, ಐಷಾರಾಮಿ ಬದುಕಿನ ಸವಿ ಕಂಡವರು. ಇವರ ಇಪ್ಪತ್ತೆಂಟನೇ ವಯಸ್ಸಿನಲ್ಲಿ ತಂದೆ ನಿಧನರಾದಾಗ ಯುಬಿ ಯುನೈಟೆಡ್ ಬ್ರೂವರ್ಸಿಸ್ ಅಧ್ಯಕ್ಷರಾದರು. ಬಿಯರ್ ಬ್ರ್ಯಾಂಡ್ ಕಿಂಗ್ ಫಿಶರ್ ಅವರ ನೆಚ್ಚಿನ ಮುದ್ದಿನ ಕನಸು ಅಂತಾನೆ ಹೇಳ್ಬೋದು. ಆ ಬ್ರ್ಯಾಂಡ್ನೇ ತಮ್ಮ ಶಕ್ತಿ ಚಿಹ್ನೆಯನ್ನಾಗಿ ಮಾಡಿಕೊಂಡು ಕಿಂಗ್ ಫಿಶರ್ ಡ್ರಿಂಕ್ಸ್ ಅಲ್ಲ, ಅದು ಲೈಫ್ ಸ್ಟೈಲ್ ಅಂದರು. ಮಾಡೆಲ್ಸ್ ಅಡ್ವರ್ಟೈಸ್ಮೆಂಟ್, ಫೆಸ್ಟ್ಗಳು, ಶಿಪ್ ಪಾರ್ಟೀಸ್, ಫಾರಿನ್ ಟ್ರಿಪ್ಸ್ ಇವೆಲ್ಲ ಪ್ರತಿಯೊಂದು ಹೆಜ್ಜೆ ಪ್ರೆಸ್ ಮೀಟಿಂಗ್ ಆಗಿತ್ತು. ಇನ್ನು ಸ್ವಲ್ಪ ಮುಂದಾಲೋಚನೆ ಅಂದ್ರೆ ಕಿಂಗ್ ಫಿಶರ್ ಏರ್ಲೈನ್ಸ್ ಯೋಜನೆ ಮಾಡಿದ್ರು. ಎರಡ್ ಸಾವಿರದ ಐದು ಮಲ್ಯ ಜನಗಳಿಗೆ ಅತಿ ಉತ್ತಮ ವಿಮಾನಯಾನ ಅನುಭವ, ಹಡಗಿನೊಳಗೆ ಟಿವಿ, ಮದ್ಯ, ರೆಡ್ ಕಾರ್ಪೆಟ್ ಇಂತಹ ಅನುಭವ ಅನುಭವಗಳನ್ನು ಜನರಿಗೆ ನೀಡುವ ಕನಸು ಹೊತ್ತಿದ್ದರು. ಆದರೆ ಆ ಕನಸು ಹೆಚ್ಚು ಹೊತ್ತು ಉಳಿಯಲಿಲ್ಲ. ಕಾರಣ, ಸಾಲದ ಹೊರೆ ಹೆಚ್ಚುತ್ತಾ ಸಂಸ್ಥೆಯು ದಿವಾಳಿಯತ್ತ ಮುಖ ಮಾಡಿತ್ತು. ಬ್ಯಾಂಕ್ನಿಂದ ಸಾವಿರಾರು ಕೋಟಿ ಸಾಲ, ವಿಮಾನಗಳು ನೆಲಕುಳಿತವು. ವರ್ಕರ್ಸ್ಗೆ ಸಂಬಳ ಇಲ್ಲ. ಆದರೆ ಮಲ್ಯ ಮಾತ್ರ ಪಾರ್ಟಿಗಳಲ್ಲಿ ಮುಳುಗಿರುತ್ತಿದ್ದುದು ಕಾಣಿಸುತ್ತಿತ್ತು. ಇವರು ಉದ್ಯಮವೇ ಅಲ್ಲದೆ ಕ್ರಿಕೆಟ್ನಲ್ಲೂ ಕಾಲಿಟ್ಟರು. ಎರಡ್ ಸಾವಿರದ ಎಂಟು ಐಪಿಎಲ್ ಆರ್ಸಿಬಿ ಶುರು, ಮಲ್ಯ ಖರೀದಿಸಿದರು. ನೂರ ಹನ್ನೊಂದು ಕೋಟಿ ಹಣ ಹಾಕಿದ ತಕ್ಷಣ ಸೆಲೆಬ್ರಿಟಿಗಳ ಮಾಲೀಕ ಆಗ್ಬಿಟ್ರ ಮಲ್ಯ. ಆದ್ರೆ ಗೆಲುವು ಬಹಳ ದೂರದ ಮಾತಾಗಿತ್ತು. ಬರೀ ಪಾರ್ಟಿಗಳಲ್ಲೇ ಮುಳುಗಿದ್ದ ಮಲ್ಯ ಟೀಮ್ ಮರೆತರು. ಬ್ಯಾಂಕ್ಗಳು ಮೋಡದ ಥರ ಮುಂದೆ ಬಂದು ನಿಂತವು. ಒಂಬತ್ತು ಸಾವಿರ ಕೋಟಿ ಸಾಲ ಬಾಕಿ ಇಟ್ಟ ಮಲ್ಯ ಎರಡ್ ಸಾವಿರದ ಹದಿನಾರರಲ್ಲಿ ಮೌನವಾಗಿ ದೇಶ ಬಿಟ್ಟು ಲಂಡನ್ ಸೇರಿಬಿಟ್ಟರು. ಭಾರತ ಪಾಸ್ಪೋರ್ಟ್ ರದ್ದು ಮಾಡಿತು. ಎನ್ಫೋರ್ಸ್ಮೆಂಟ್ ಡಿರೆಕ್ಟರೇಟ್ ಕೇಸ್ ಹಾಕಿತ್ತು. ಇಂದಿಗೂ ಲಂಡನ್ ಮಿಷನ್ ರೋಡ್ನಲ್ಲಿ ಬಂಗಲೆಯ ಐಷಾರಾಮಿ ಬದುಕು ಜೀವಿಸುತ್ತಿರುವ ಇವರು ಮಲ್ಯ ಮೇಲೆ ಪಿಟಿಐ, ಸಿಬಿಐ ಎಲ್ಲರ ಕಣ್ಣು ಇದೆ. ಈಗಲೂ ಆರ್ಸಿಬಿ ಅಭಿಮಾನಿಗಳು ಇವರ ಹೆಸರು ಕೇಳಿದರೆ ಚರ್ಚೆ ಮಾಡುತ್ತಾರೆ. ಟೀಮ್ ಹೊಸ ಮಾಲೀಕರ ಕೈಯಲ್ಲಿ, ಆರ್ಸಿಬಿ ಅವರಿಂದ ದೂರವಾಗಿದೆ. ಆದರೆ ಇವರ ಹೆಸರಿನ ಛಾಯೆ ಇನ್ನೂ ಐಪಿಎಲ್ ಅಭಿಮಾನಿಗಳ ಮನಸ್ಸಿನಲ್ಲಿ ಅಜರಾಮರವಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದು ಐಪಿಎಲ್ ಇತಿಹಾಸ ಬದಲಿಸಿದೆ. ಆರ್ಸಿಬಿ ಕೊನೆಗೂ ಟ್ರೋಫಿ ಗೆದ್ದಿದೆ. ಪಂಜಾಬ್ ಕಿಂಗ್ಸ್ ವಿರುದ್ಧ ಆರು ರನ್ಗಳ ನಿಖರ ಜಯ. ಕಡೆಗೂ ಹದಿನೆಂಟು ವರ್ಷಗಳ ನಿರೀಕ್ಷೆಯ ಪ್ರತಿಫಲ ವಿರಾಟ್ ಕೊಹ್ಲಿ ಕಣ್ಣೀರಿನಲ್ಲಿ ಕಾಣಬಹುದು. ಆದರೆ ಇದೇ ವಿಜಯದ ನೆರಳಿನಲ್ಲಿ ಅಹಿತಕರ ಘಟನೆ ನಡೆದೇ ಹೋಗಿದೆ. ಹನ್ನೊಂದು ಜನರ ಕಾಲ್ತುಳಿತದ ದುರ್ಮರಣ ಆರ್ಸಿಬಿ ವಿಜಯೋತ್ಸವದ ವೇಳೆ ನಡೆದಿದೆ. ವಿಜಯ ಮಲ್ಯರ ಅಂತಿಮ ಕನಸು ಇಂದು ನನಸಾಗಿದೆ, ಆದರೆ ಅವರೇ ಇಲ್ಲದೆ. ನೀವು ಯಾರು ಆಗಬೇಕೆಂದು ಕನಸು ಕಾಣೋದು ಸರಿನೇ, ಆದರೆ ಯಾವ ರೀತಿಯ ವ್ಯಕ್ತಿ ಆಗಬೇಕು ಅನ್ನೋದನ್ನೇ ಮರೆತ್ರೆ ಆ ಕನಸು ನಿಧಾನವಾಗಿ ಕುದುರೆ ಥರ ಹಾರಿ ಹೋಗಬಹುದು. ಯಶಸ್ಸು ಅನ್ನೋದು ಸಂಯಮ, ಸಂಪತ್ತು ಎಂದರೆ ಜವಾಬ್ದಾರಿ. ಇನ್ನೂ ಇಂತಹ ಸತ್ಯ ಕಥೆಗಳಿಗಾಗಿ Kannada docs channel subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಮತ್ತೆ ಭೇಟಿಯಾಗೋಣ ನಿಮ್ಮ ಹೃದಯ ತಟ್ಟುವ ಅಜ್ಞಾತ ಕರ್ನಾಟಕದ ಕಥೆಗಳೊಂದಿಗೆ. ಧನ್ಯವಾದಗಳು.